ನನ್ನ ಹೆಸರು ತೀರ್ಥೇಶ್ ಅಂತ, KRS Party ಪ್ರಧಾನ ಕಾರ್ಯದರ್ಶಿ, ಭದ್ರಾವತಿ. ಇವರು ದೀಪ್ತಿ ಅಂತ ಹೇಳಿ ಏನು ರತುಲ್ ಕುಮಾರ್ ಅವ್ರ ತಂಗಿ ಇದ್ದಾರೆ. ಸ್ಟೇಷನ್ಗೆ ಹೋದಾಗ ನಿಮ್ಮ ಸಿಬ್ಬಂದಿಗಳಿಗೆ ನಿಮ್ಮ ಏನು ಸಹಾರದ್ದು ವ್ಯಾಪ್ತಿಗಳು ಗೊತ್ತಿರುತ್ತಾ ಗೊತ್ತಿರಲ್ಲ ಸರ್? ಅವರನ್ನ ಮೂರು ಎರಡು ಗಂಟೆವರೆಗೂ ಆ ಸ್ಟೇಷನ್ಗೆ ಹೋಗ್ರಿ, ಈ ಸ್ಟೇಷನ್ಗೆ ಹೋಗ್ರಿ ಅಂತ ರಾತ್ರಿ
ಏ ರಾತ್ರಿ ಒಂದ್ ಗಂಟೆ
ರಾತ್ರಿ ಎರಡು ಗಂಟೆ
ಒಬ್ರು ಒಂದ್ ಹೆಣ್ಮಕ್ಳಿಗೆ ಅಲಿಸ್ತಾರೆ ಅಂತಂದ್ರೆ ನಿಮ್ಮ ಇಲಾಖೆ ಮೇಲೆ ಹೆಣ್ಮಕ್ಳು ಯಾವ ರೀತಿ ಧೈರ್ಯ ಇಟ್ಕೊಂಡು ಒಂದು ಸ್ಟೇಷನ್ ಕಂಪ್ಲೇಂಟ್ ಕೊಡಕ್ ಬರ್ಬೇಕು ಒಂದು.
ರಾತ್ರಿ ಒಂದ್ ಗಂಟೆ ಆಯ್ತು.
ಎದುರಿಸ್ತಾರೆ ಸರ್ ಪೊಲೀಸರು.
ಮತ್ತೆ ಅವ್ರನ್ನ ಯಾಕೆ ಒಬ್ರು ವಿದ್ಯಾವಂತರನ್ನ ಈ ರೀತಿಯಾಗಿ ದಡ್ರ ತರ ಅವ್ರನ್ನ ಇದ್ ಮಾಡ್ತಾರೆ ಅಂದ್ರೆ, ಇನ್ ದಡ್ರು ಬಂದ್ರೆ ಯಾವ ರೀತಿಯಾಗಿ, ಅವಿದ್ಯಾವಂತರು ಬಂದ್ರೆ ಯಾವ ರೀತಿಯಾಗಿ ಪೊಲೀಸ್ ಇಲಾಖೆ ಇವತ್ತು ಸ್ಪಂದಿಸ್ತಾರೆ ಜನಗಳಿಗೆ ಅನ್ನೋದು ದಯವಿಟ್ಟು ನೀವು ಉತ್ತರ ಕೊಡ್ಬೇಕು. ಜೊತೆ ಮುಂದಿನ ದಿನಗಳಲ್ಲಿ ಈ ತರ ಆಗದಿರೋದಕ್ಕೆ ದಯವಿಟ್ಟು ನಿಮ್ಮ ಸಿಬ್ಬಂದಿಗಳಿಗಾಗಿರ್ಬೋದು, ನಿಮ್ಮ ಇಲಾಖೆಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಇದ್ರ ಬಗ್ಗೆ ಒಂದು ಆದೇಶನೋ ಇಲ್ಲಾಂದ್ರೆ ಯಾವ್ದೋ ಒಂದು ರೀತಿಯಲ್ಲಿ ಜನಗಳಿಗೆ ಅನುಕೂಲ ಆಗಂಗ್ ಮಾಡ್ಕೊಡ್ಬೇಕು.
ಮಾಡಿದ್ವಿ ಸರ್.
ಜೊತೆಗೆ ಸರ್, ಜೊತೆಗೆ ಸಾಕ್ಷಿ ಸಾಕ್ಷಿ ಅಂತ ಕೇಳ್ತಾರಲ್ಲ ಸರ್, ಈಗ ನಿಮ್ಮ ಸಿಬ್ಬಂದಿಗಳಿಗೆ ಯಾರೋ ಒಬ್ರು ಮಾಹಿತಿ ಕೊಟ್ಟಿದ್ದಾರೆ ಸರ್, ಇಲ್ಲಿ ಜಗಳ ಆಗ್ತಿದೆ, ಈ ಚಾನಲ್ ಹತ್ರ ಈ ರೀತಿಯ ಗಲಾಟೆ ಆಗ್ತಿದೆ ಅಂತ ಹೇಳಿ ನಿಮ್ ಸಿಬ್ಬಂದಿಗಳಿಗೆ ಗಮನಕ್ಕೆ ಬಂದಾಗ್ಲೂ ನಿಮ್ ಸಿಬ್ಬಂದಿ ನಾವ್ ಯಾರಿಗೋ ನಾನ್ ರಜದಲ್ಲಿದ್ದೀನಿ, ನಾನು ಯಾರಿಗೋ ಕಳ್ಸಿದೀನಿ, ಅವ್ರು ಹೋಗಿಲ್ಲ ಅಂತ ಹೇಳಿ ಈ ರೀತಿಯಾಗಿ ಒಂದ್ ಸಾವಿರ ಕಾರಣ ಆಗ್ತಾರೆ ಅಂದ್ರೆ ದಯವಿಟ್ಟು ಆ ಅವ್ರ ಮೇಲೂ ಕ್ರಮ ತಗೋಬೇಕು.
ನಾವು ಕೇಳ್ಬೇಕಾ ಸರ್? ಸಿ ಎಂ ಅದು ರೆಕಾರ್ಡಿಂಗ್ ಇದೆ ಸರ್.
ಹೆಣ್ಮಕ್ಳ ಮೇಲೆ ಏನು ಎರಡ್ ಗಂಟೆವರೆಗೂ ರಾತ್ರಿ ಎರಡ್ ಗಂಟೆವರೆಗೂ ಇಟ್ಕೊಂಡಿದ್ದೆ ಆ ಸ್ಟೇಷನ್ ಅಲ್ಲಿ ಇದ್ ಮಾಡ್ತಿದ್ರಲ್ಲ, ದಯವಿಟ್ಟು ಅಂತ ಯಾರ್ಯಾರು ಆ ಇದ್ರೊಳಗಡೆ ಇದ್ರು ಅವ್ರ ಮೇಲೆಲ್ಲ ಕ್ರಮ ತಗೋಬೇಕು ಅಂತೇಳಿ ನಾವು ಇವ್ರ ಕಡೆಯಿಂದನೂ ಒಂದ್ ಮನವಿ ಕೊಡ್ತೀವಿ, ನಮ್ಮ ಪಕ್ಷದಿಂದನೂ ಒಂದ್ ಮನವಿ ಕೊಡ್ತೀವಿ.
ಏನಾರು ಆಗಿಲ್ಲ ಅಂದ್ರೆ ಮತ್ತೆ ಬರ್ರಿ ಅಂತ ಹೇಳಿದ್ದಾರೆ ಸರ್. ಸಿ ಎಂ ಖುದ್ದಾಗೆ ಮಾತಾಡಿದ್ದಾರೆ ಸರ್.
ನಮಗೆ
ಇಲ್ಲ ಸರ್, ನಿಮಗೊಂದು ಬಂದಿದೆ, ಇದು ನಮಗೆ ಬಂದಿದೆ.
ನಿಮ್ಗೆ ತೋರ್ಸಕ್ ಸರ್, ಅದು ನಿಮಗೆಲ್ಲ ಬಂದಿದೆ ಸರ್.
ಸರಿ ಸರ್, ಸಾಹೇಬ್ರು ಮಾತಾಡ್ತಾರೆ.
ತಡೀರಿ ತಡೀರಿ, ಸೈಡ್ ಬರ್ರಿ.
ಸೈಡ್ ಹಿಂದೆ ಅಗಲ ನಿಂತ್ಕೊಳ್ಳಿ,
ಎಲ್ಲ
ತೀರ್ಥ ಸ್ವಲ್ಪ ವೈಡ್ ಕಡೆ ಬಾ.
ಅಗಲ ನಿಂತ್ಕೊಳ್ಳಿ.
ನೋಡಿ, ನೀವೆಲ್ಲ ಭದ್ರಾವತಿಯಿಂದ ವಿವಿಧ ಸಂಘಟನೆಗಳಿಂದ ಬಂದಿದ್ದೀರಾ.
ಬರಮ್ಮ ಕಚೇರಿಗೆ
ಒಬ್ಬ ವ್ಯಕ್ತಿ ಮೃತಪಟ್ಟಿದ್ದಾರೆ, ಅದರಲ್ಲಿ ನೀವು ಕೊಲೆ ಸಂಶಯ ಪಡ್ತಾ ಇದ್ದೀರಾ.
ಸಂಶಯ ಎಲ್ಲ ಕೊಲೆನೇ ಸರ್.
ನಿಮ್ಮೊಂದು ಸಂಶಯ ಇಲ್ಲ ಸರ್,
ಅವ್ರ ಭಾಷೆ.
ನೀವು ಅದನ್ನ ಇವರು U D R ಆಗಿ ತಗೊಂಡಿದ್ದಾರೆ ಈಗಾಗಲೇ. ನೀವು ಈಗಾಗಲೇ ಒಂದಷ್ಟು ಮನವಿನ ಮೇಲಾಧಿಕಾರಿಗಳಿಗೆ ಕೊಟ್ಟಿದ್ದೀರಾ. ನಾನು ಕಾರ್ಯಪ್ಪ, ಅಡಿಷನಲ್ ಎಸ್ ಪಿ, ಇಲ್ಲಿ ಎರಡು ವಾರ ಹಿಂದೆ ಬಂದಿದ್ದೀನಿ, ವಿಷಯವನ್ನು ತಿಳ್ಕೊಂಡಿದ್ದೀನಿ. ಇವತ್ತು ನಮ್ಮ ಎಸ್ ಪಿ ಸಾಹೇಬರು ಸಹಿತ ಹೆಡ್ ಕ್ವಾರ್ಟರ್ ಇಲ್ಲ, ಅವ್ರು ಬೆಂಗಳೂರಿಗೆ ಒಂದು ಕಾನ್ಫರೆನ್ಸ್ ಹೋಗಿದ್ದಾರೆ. Additional S P Anil Kumar ಅವರು ಇಲ್ಲ ಇಲ್ಲಿ, ಅವ್ರು ಸಾಕ್ಷಿಗಳ ಜೊತೆ ಬಾಗಲಕೋಟೆಗೆ ಹೋಗಿದ್ದಾರೆ. ನಾನು ಇದ್ದೀನಿ ಈಗ ಆಸ್ ಅಡಿಷನಲ್ ಎಸ್ ಪಿ. ನಾನು ನಿಮ್ಮ ಮನವಿನ ತಿಳ್ಕೊಂಡಿದ್ದೀನಿ. ಸಾಹೇಬರು ಬಂದ ಮೇಲೆ ಅವ್ರ ಗಮನಕ್ಕೆ ತಂದಿದ್ದೀನಿ. ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಬೇಕು ಅಂತೇಳಿ ಅವ್ರಿಗೆ ನಾನು ನನ್ನ ವತಿಯಿಂದ ಅವ್ರಿಗೆ ನೀವು ವಿಷಯವನ್ನ ನೀವು ಏನೇನು ಕೊಟ್ಟಿದ್ದೀರಾ ಅದನ್ನ ನಾನು ಸ್ವತಃ ನಾನೇ ಓದ್ಕೋತೀನಿ ಫಸ್ಟ್.
ಸರ್ ಬರೀ ಆಯ್ತು ಸರ್, ಬರೀ ಹಿಂಬರ ಕೊಡೋ ಅಂತ ಕೆಲಸ ದಯಮಾಡಿ
ಅಲ್ಲ, ಇಲ್ಲ ಮಾಡಲ್ಲ
ಇರ್ಲಿ ಇರ್ಲಿ ಇರ್ಲಿ
ಮಾಡಬೇಡಿ.
ಮಾಡಲ್ಲ, ನೀವು
ಇರ್ಲಿ
ಕೊಲೆ
ಸುಮ್ಮನೆ
ನೋಡಿ, ಒಂದು
ಪ್ರಕರಣ ನಾವು ಮಾಡಿ ಸರ್, ಇಲ್ಲ ಇಲ್ಲೇ ಆತ್ಮಹತ್ಯೆ ಅಂತೂ ಗ್ಯಾರಂಟಿ
ಇರ್ಲಿ, ಒಂದ್ ನಿಮಿಷ ಒಂದ್ ನಿಮಿಷ ವೇಟ್ ಮಾಡಿ.
ಇಲ್ಲ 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 ಅಣ್ಣ,
ಮಾಡ್ಕೊಂತೀವಿ ಸರ್.
ನೋಡಿ ನೋಡಿ ನೀವು ಅವ್ರ ತಂದೆಯವರಲ್ಲ,
ಆಗ್ಬಿಡು, ಅದು ಮಾತ್ರ ಗ್ಯಾರಂಟಿ ಸರ್.
ನಾವಿದ್ದೀವಿಲ್ಲ.
ಹ್ಞೂ ಸರ್.
ತಂದೆಯವರು, ನಿಮ್ಗೆ ನೋವಿದೆ, ನನ್ಗೆ ಅರ್ಥ ಆಗುತ್ತೆ. ಆದ್ರೆ ನನ್ನ ಇತಿಮಿತಿಯಲ್ಲಿ ನಾನು ನಿಮ್ಗೆ ಆಶ್ವಾಸನೆ ಕೊಡ್ಲಿಕ್ಕಾಗೋದಿಲ್ಲ. ನಾವು ಜಿಲ್ಲಾ ರಕ್ಷಣಾಧಿಕಾರಿ ಮೇಲ್ಪಟ್ಟವರಲ್ಲ, ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ನೀವು ಏನು ಬಂದಿದ್ದೀರಾ, ನಿಮ್ಮ ಅಹವಾಲನ್ನ ನಾವು ಸ್ವೀಕರಿಸಿದೀವಿ, ನಿಮ್ಮ ನೋವನ್ನ ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಅದೇ ವಿಷಯವನ್ನ ನಾವು ನಮ್ಮ ಮೇಲಾಧಿಕಾರಿಗಳಿಗೆ ತಿಳಿಸ್ತೀವಿ. ಆದಷ್ಟು ಇದನ್ನ ಸೀರಿಯಸ್ ಆಗಿ ತಗೊಳ್ಳೋಕೆ ನಾವು ಮನವಿ ಮಾಡ್ತೇವೆ, ಆಯ್ತಾ?
ಖಂಡಿತ ಅದೇ ಸರ್ ನಮಗೆ ಬೇಕಾಗಿರೋದು.
ಸೊ ಈಗ ಅದ್ರ ಬಗ್ಗೆ ನೀವು ಬೇರೆ ಯೋಚನೆ ಮಾಡಿ.
ಸೀರಿಯಸ್ ಆಗಿ ತಗೊಳ್ಳೋದಲ್ಲ ಸರ್, ನಮ್ ತ್ರೀ not case ಹಾಕ್ಲೇಬೇಕು ಸರ್.
ತನಿಖೆ ನಡೀಲೇಬೇಕು ಸರ್.
ಎಲ್ಲಾ ಕಡೆ
ಈಗ ನೋಡಿ,
ಸಾಕ್ಷಿ ಕೊಟ್ಟಿದ್ದೀವಿ ಸರ್, ಸಾಕ್ಷಿ ಕೇಳಿದ್ದೀವಿ.
ಸಾಕ್ಷಿ ಎಲ್ಲ ಕೊಟ್ಟಿದ್ದೀವಿ.
ಮಾತಾಡಿದ್ರೆ
ಒಬ್ಬೊಬ್ಬರೇ ಮಾತಾಡಿ ಸರ್.
ದೀಪ್ತಿ ಮಾತಾಡೋದು.
ಈಗ ನಿಮಗೆ ಕೊಟ್ಟಿರುವಂತ ಏನು ಅರ್ಜಿ ಇದೆ, ಇದನ್ನು ಸಾಹೇಬ್ ಕೊಟ್ಟಿದ್ದೀವಿ. ಅದನ್ನು ಅವರು ಕಾನೂನು ರೀತಿಯಲ್ಲಿ ಏನು ಅದನ್ನು ತ್ರೀ not ಟೂಗೆ ಕನ್ವರ್ಟ್ ಆಗಬೇಕು ಅಂತ ಹೇಳಿ ತ್ರೀ not to convert ಮಾಡಿ ಮುಂದೆ ತನಿಖೆ ಮಾಡ್ಕೊಂಡು
ಅದಾಗಬೇಕು
ಅದನ್ನು ಮಾಡ್ತಾರೆ.
ಸರ್, ಏನಂದ್ರೆ ನಾವು ಪ್ರತಿ ಸಲ ಕೊಟ್ಟಾಗ್ಲೂ ನಾವು ಹೀಗೆ ಕೊಡ್ತಾ ಇದ್ದೀವಿ. ಕೊಟ್ಟಾಗ್ಲೂ ರಿಟರ್ನ್ ನಮಗೆ ಒಂದು ವಾರದಲ್ಲಿ ಏನ್ ಕೊಡ್ತಾರೆ, ಪೋಸ್ಟ್ ಬರ್ತಾ ಇದೆ.
ಹಿಂಬರಹ ಕೊಡ್ತಿದ್ದಾರೆ.
ಏನಂತ?
ಹೌದು.
ವಿಚಾರಣೆ
ವಿಚಾರಣೆ ಮಾಡ್ತಿದೀವಿ, ಏನಾದ್ರೂ ಕಂಡು ಬಂದ್ರೆ, ಈ ತನಿಖೆಯಲ್ಲಿ ಏನಾದ್ರು ಕಂಡು ಬಂದ್ರೆ ಮಾತ್ರ ನಾವು ಅದ್ರ ಮೇಲೆ ಆಕ್ಷನ್ ತಗೊಳ್ತೀವಿ ಅಂತ ಹೇಳ್ತಾರೆ. ಅಲ್ಲಿ ಬಂದಿರೋದು ಹೇಳಿಕೆಯಲ್ಲಿ ಒಂದು ಹೇಳಿಕೆ ನಾನು ನೋಡಿದ್ದೀನಿ ಸರ್, ದಯಾಮ ಸರ್ ನಾನು ನೋಡಿದ್ದೀನಿ. ಅವರೇ ನಮಗೆ ಫೋನ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಯಾರು ನಮಗೆ ಫೋನ್ ಮಾಡಿಲ್ಲ, ಅದು ಅಷ್ಟು ಜನ.
ಈಗ
ಹಿಂದೆ ಬಾ.
ಯಾವುದೇ ಒಂದು ಪ್ರಕರಣ ದಾಖಲಾದರೆ ಪೋಸ್ಟ್ ಮಾರ್ಟಮ್, ಮರಣೋತ್ತರ ಪರೀಕ್ಷೆ, ಮರಣೋತ್ತರ ಪರೀಕ್ಷೆಯನ್ನು ವೈದ್ಯಾಧಿಕಾರಿ ಮಾಡಿ ರಿಪೋರ್ಟ್ ಕೊಡ್ತಾರೆ. ಯಾವ ಥರ ಆಗಿರಬಹುದು ಅನ್ನೋದನ್ನ ಮಾಹಿತಿ ಕೊಡ್ತಾರೆ.
ಸುಳ್ಳು ಕೊಟ್ಟಿದ್ದಾರೆ ಸರ್ ಇಲ್ಲಿ. ಈ ತರ ಸಮಾಧಾನ ನಾವು ಯೋಚನೆ ಮಾಡ್ತಾ ಹೋದ್ರೆ ನಾವೆಲ್ಲ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ಬೇಕು.
ಈಗ ನೋಡಿ, ರಾಜಕೀಯ ಒತ್ತಡ, ರಾಜಕೀಯ ಒತ್ತಡ.
ನ್ಯಾಯ ಸಿಗ್ಲಿಲ್ಲ.
ಆಯ್ತು, ಅದನ್ನ
ಸರ್, ಎಷ್ಟೋ ಪ್ರಕರಣಗಳಿಲ್ಲ ಸರ್. ಒಂದೇ ಸರ್, ಒಂದ್ ನಿಮಿಷ ಸರ್. ಸರ್, ಮಂಜಣ್ಣ ಸರ್, ಸರ್, ಎಷ್ಟೋ ಪ್ರಕರಣಗಳು
ಇಷ್ಟು ತರ ಗಾಯ ಇರೋದು, ಗಾಯನೇ ಇಲ್ಲ.
ಪೋಸ್ಟ್ ಮಾರ್ಟಮ್ ಅಲ್ಲಿ ನ್ಯಾಚುರಲ್ ಡೆತ್ ಅಂತ ಬಂದ್ರು ಕೂಡ ಎಷ್ಟೋ ವರ್ಷಗಳ ನಂತರ ಬಾಡಿ ರಿವರ್ಕ್ ಮಾಡ ಮಾಡಿ ಮತ್ತೆ ಅವ್ರು ಮರ್ಡರ್ ಅಂತ ಸಾಕ್ಷಿ ಬಂದಿರೋದು ಬೇಕಾದಷ್ಟು ಇದನ್ನು ಇದನ್ನು ಕೂಡ ಅದೇ ರೀತಿ
ಬಾಡಿ ರಿವರ್ಕ್ ಮಾಡಿದ್ದಾರೆ.
ಹಾಗ್ ಮಾಡಿಸ್ಕೊಂಡಾದ್ಮೇಲೆ
ಇನ್ನೊಂದು ರಿಪೋರ್ಟ್ ಕೊಟ್ಟೇ ಇಲ್ಲ, ಪೆಂಡಿಂಗ್ ಅಂತ ಹಾಕಿದ್ದಾರೆ.
ಕೊಟ್ಟಿಲ್ವಾ?
ಸ್ಪಷ್ಟವಾಗಿ ಹೇಳೇ ಇಲ್ಲ, ಅದು ಇನ್ನೂ ಏನು ಅಂತ ಹೇಳಿಲ್ಲ, ದಾಖಲೆ ಇಲ್ಲ.
Sir, F S L report ನಮಗೆ ತಲುಪಿದೆ, ತಲುಪಿದೆ ಸರ್.
ಕೊಡ್ತಾ ಇಲ್ಲ. ನಮ್ಗೆ ಕೊಡ್ತಾ ಇಲ್ಲ ಸರ್.
ಮತ್ತೆ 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 ಇಲ್ಲ, ನೀವು ಕೊಟ್ಟಿರೋ ಮಾಹಿತಿ ಪ್ರಕಾರ ನಾನು ಹೇಳ್ತಾ ಇರೋದು.
ನೋವು ಇರೋರಲ್ವ ಸರ್? ನಾವು ಕೊಟ್ಟಿರೋ
ನೀವು ಪಿ ಎಂ ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ ಅಂದ್ರೆ ಇದರಲ್ಲಿ ಪೆಂಡಿಂಗ್ ಅಂತ ಹೇಳ್ತಿದ್ದಾರೆ ವೈದ್ಯಾಧಿಕಾರಿಗಳು.
ಇಲ್ಲ, ಟಿ ಶರ್ಟ್.
ಎಫ್ ಎಸ್ ಎಲ್ ರಿಪೋರ್ಟ್ ಬಂದ ನಂತರ
ಬಂದಿದೆ, ಬಂದಿದೆ.
ಬಂದಿದ್ರೆ ಅದ್ರಲ್ಲಿ ಏನಿದೆ?
ನಾವು ಅದಕ್ಕೂ ಅರ್ಜಿ ಕೊಟ್ಟಿದ್ದೀವಿ ಸರ್, ಅದು ಅದಕ್ಕೂ ಹಿಂಬರ ಕೊಡ್ತಾರೆ. ಮುಚ್ಚಿಡ್ತಾರೆ ಎಲ್ಲ ನಿಮ್ಮ ಇಲಾಖೆ.
ಸರ್, ಈಗ ಒಟ್ಟಾರೆ ಸರ್ ನಮ್ಗೆ ಇಲಾಖೆ ಮೇಲೆ ಸಂಶಯ ಇಲ್ಲ, ಎಲ್ಲೋ ಒಂದ್ ಕಡೆ ದಾರಿ ತಪ್ಪತಕ್ಕಂಥ ಕೆಲಸ ಮಾಡಿದ್ರೆ ಅನ್ಸುತ್ತೆ ನಿಮ್ಗೆ. ದಯಮಾಡಿ ಇನ್ನೊಮ್ಮೆ ಇದು ಸತ್ತಿರೋ ಹುಡುಗ ನಮ್ಮ- ನಿಮ್ಮ ಮಗ, ನಮ್ಮ ಅಣ್ಣ ತಮ್ಮ ಇದ್ದಂಗೆ.
ಕೇಸ್ ದಾಖಲು ಮಾಡಿ ತನಿಖೆ ಮಾಡಿ ಸರ್.
ಕಿಡಿಗೇಡಿ ಅಲ್ಲ ಸರ್ ನನ್ನ ಮಗ, ದೇಶಕ್ಕೆ ಹೆಸರು ತಂದಿರೋ
ಎಲ್ಲ ಸಾವಿಗೆ ಒಂದು ಕಾರಣ ಇರ್ತದೆ. ಆ ಕಾರಣನ ನಾವು ಪತ್ತೆ ಹಚ್ಚಬೇಕು, ಪೊಲೀಸರ ಕೆಲಸ.
ಮಾಡ್ಬೇಕು.
ಅದಕ್ಕೆ ಪೊಲೀಸರಿಗೆ ದಿವ್ಯ ದೃಷ್ಟಿ ಇಲ್ಲ.
ಸರಿ ಸರ್, ಓಕೆ.
ಪೊಲೀಸರಿಗೆ ಕಾನೂನು ರೀತಿಯಲ್ಲಿ ಏನೇನ್ ಮಾಡಬೇಕು ಅದ್ರ ಪ್ರಕಾರ ಮಾಡ್ಬೇಕು, ಅದನ್ನ ಮಾಡ್ಬೇಕು.
ಮಾಡ್ಲಿ ಸರ್.
ಸರ್, ಈಗ ಅದಕ್ಕೆ ನೊಂದವರೇ
ದಯಮಾಡಿ ನಮಗೂ ಒಂದು ಆ, ಕಾಲಾವಕಾಶ.
ಸರ್,
ಪೋಸ್ಟ್ ಮಾರ್ಟಮ್ ಮಾಡ್ಬೇಕು ನಿಮ್ಮ ಹತ್ರ ಬರ್ಸ್ಕೊಂಡ್ರಲ್ಲ ಕ್ಲೀನಾಗಿ ಏನಂತ ಹೇಳಿ ಬರ್ಸ್ಕೊಂಡ್ರು?
ನನ್ನ ಹತ್ರ ನನ್ನ ಹತ್ರ ನನ್ನ ಏನಂತ ಬರ್ಸಿದ್ ನನ್ಗೆ ಗೊತ್ತಿಲ್ಲ ಸರ್. ಬರ್ಸ್ಕೊಂಡು ನನ್ನ ಸೈನ್
ಸೈನ್ ಮಾಡಿದ್ರೆ ಪೋಸ್ಟ್ ಮಾರ್ಟಮ್ ಮಾಡ್ತೀವಿ ಅಂದ್ರು.
ಖಾಲಿ ಪೇಪರ್.
ಸರ್, ಈಗ ಒಟ್ಟಾರೆ ಸರ್ ನಮ್ಗೆ ಇಲಾಖೆ ಮೇಲೆ ಸಂಶಯ ಇಲ್ಲ, ಎಲ್ಲೋ ಒಂದ್ ಕಡೆ ದಾರಿ ತಪ್ಪತಕ್ಕಂಥ ಕೆಲಸ ಮಾಡಿದ್ರೆ ಅನ್ಸುತ್ತೆ ನಿಮ್ಗೆ. ದಯಮಾಡಿ ಇನ್ನೊಮ್ಮೆ ಇದು ಸತ್ತಿರೋ ಹುಡುಗ ನಮ್ಮ- ನಿಮ್ಮ ಮಗ, ನಮ್ಮ ಅಣ್ಣ ತಮ್ಮ ಇದ್ದಂಗೆ.
ಕೇಸ್ ದಾಖಲು ಮಾಡಿ ತನಿಖೆ ಮಾಡಿ ಸರ್.
ಕಿಡಿಗೇಡಿ ಅಲ್ಲ ಸರ್ ನನ್ನ ಮಗ, ದೇಶಕ್ಕೆ ಹೆಸರು ತಂದಿರೋ
ಎಲ್ಲ ಸಾವಿಗೆ ಒಂದು ಕಾರಣ ಇರ್ತದೆ. ಆ ಕಾರಣನ ನಾವು ಪತ್ತೆ ಹಚ್ಚಬೇಕು, ಪೊಲೀಸರ ಕೆಲಸ.
ಮಾಡ್ಬೇಕು.
ಅದಕ್ಕೆ ಪೊಲೀಸರಿಗೆ ದಿವ್ಯ ದೃಷ್ಟಿ ಇಲ್ಲ.
ಸರಿ ಸರ್, ಓಕೆ.
ಪೊಲೀಸರಿಗೆ ಕಾನೂನು ರೀತಿಯಲ್ಲಿ ಏನೇನ್ ಮಾಡಬೇಕು ಅದ್ರ ಪ್ರಕಾರ ಮಾಡ್ಬೇಕು, ಅದನ್ನ ಮಾಡ್ಬೇಕು.
ಮಾಡ್ಲಿ ಸರ್.
ಸರ್, ಈಗ ಅದಕ್ಕೆ ನೊಂದವರೇ
ದಯಮಾಡಿ ನಮಗೂ ಒಂದು ಆ, ಕಾಲಾವಕಾಶ.
ಪೋಸ್ಟ್ ಮಾರ್ಟಮ್ ಮಾಡ್ಬೇಕು ನಿಮ್ಮ ಹತ್ರ ಬರ್ಸ್ಕೊಂಡ್ರಲ್ಲ ಕ್ಲೀನಾಗಿ ಏನಂತ ಹೇಳಿ ಬರ್ಸ್ಕೊಂಡ್ರು?
ನನ್ನ ಹತ್ರ ನನ್ನ ಹತ್ರ ನನ್ನ ಏನಂತ ಬರ್ಸಿದ್ ನನ್ಗೆ ಗೊತ್ತಿಲ್ಲ ಸರ್. ಬರ್ಸ್ಕೊಂಡು ನನ್ನ ಸೈನ್
ಸೈನ್ ಮಾಡಿದ್ರೆ ಪೋಸ್ಟ್ ಮಾರ್ಟಮ್ ಮಾಡ್ತೀವಿ ಅಂದ್ರು.
ಖಾಲಿ ಪೇಪರ್.
ಖಾಲಿ ಪೇಪರಲ್ಲಿ
ಪೋಸ್ಟ್ ಮಾರ್ಟಮ್ ಅವರಿಗೆ ಖಾಲಿ ಪೇಪರ್ ಸೈನ್ ಮಾಡಿ ಸೈನ್ ಮಾಡ್ಬಿಡ್ರಿ, ನೀವು ಶಿವಮೊಗ್ಗ ತೊಗೊಂಡ್ರೆ ನಿಮ್ಗೆ ತೊಂದರೆ ಆಗುತ್ತೆ ಅಂತ ಏನ್ ಆ ತರ ತಕ್ಷಣ ವೈದ್ಯರು ಲಭ್ಯ ಇಲ್ಲ.
ಮಾಡೋದಿಲ್ಲ ಅಂತ
ಈಗ ನೋಡಿ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ನಿಮ್ ಕಡೆಯಿಂದ ಬರ್ಸ್ಕೊಳ್ಳೋದು, ಬಾಡಿನ ನಿಮ್ಗೆ ವಾಪಸ್ ಕೊಡ್ತೀನಿ.
ಆ ತರ ಬರ್ತಿಲ್ಲ ಸರ್.
ಇಲ್ಲಿ ಬೇರೆ ಏನು ಬರ್ಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ, ಅವಕಾಶನೇ ಇಲ್ಲ.
ಸರ್, ಬೇಕಾದ್ರೆ ತೆಗ್ಸಿ.
ಇಲ್ಲ, ಇರ್ಲಿ ಇರ್ಲಿ. ಈಗ ಪ್ರತಿಯೊಂದನ್ನ ನಾನು ಈಗ ನೋಡಿ, ಈ ಕ್ಷಣದಲ್ಲಿ ನೋಡ್ಲಿಕ್ಕೆ ಆಗಲ್ಲ. ನನ್ನ ಅನುಭವದಲ್ಲಿ ಏನೇನು ಆಗಿರಬಹುದು ಅಂತ ಹೇಳಕ್ ಹೋಗಿ
ಸರ್, ಇವರೆಲ್ಲ ಮಾತಾಡ್ತಿರೋದು ನೋವಿಂದ ಮಾತಾಡ್ತಿದ್ದಾರೆ.
ನಾನು ಅರ್ಥ ಮಾಡ್ಕೊಂಡಿದ್ದೀನಿ.
ತಾವು ಗಂಭೀರ ಪರಿಗಣಿಸಬೇಕು. ಇದನ್ನ ನಮ್ಗೆ ವಿಶ್ವಾಸ ಇದೆ ಸರ್ ನಿಮ್ಮ ಇಲಾಖೆ ಮೇಲೆ.
ಅದು ಎಷ್ಟು ಸಾಧ್ಯ ಅಷ್ಟು ಮಾಹಿತಿ ಕೊಟ್ಬಿಡೋಣ ಅಂತ ನಿಮ್ಗೆ ಅಷ್ಟೇ ಹೊರತು ಬೇರೆ ನಮ್ದು ಏನು ಉದ್ದೇಶ ಬೇರೆ ಇಲ್ಲ.
ಇರ್ಲಿ, ಈಗ ನೀವೆಲ್ಲ ಬಂದಿದ್ರೆ ನಿಮ್ಮ ನೋವು ನನಗೆ ಅರ್ಥ ಆಗ್ತಿದೆ. ಯಾಕಂದ್ರೆ ಒಬ್ಬರನ್ನ ಕಳ್ಕೊಂಡಿದ್ರೆ ನಿಮ್ಗೆ ಬೇಕಾದವರು, ನಿಮ್ಮ ಮಗ ಇರ್ಬೋದು, ಅಣ್ಣ ಇರ್ಬೋದು, ಎಲ್ಲ ನಿಮ್ಮ ಸ್ನೇಹಿತರು ಇರ್ಬೋದು, So, ನಿಮ್ಗೆ ಇರುವಂತ ನೋವನ್ನ ವ್ಯಕ್ತಪಡಿಸಲಿಕ್ಕೆ ಇಲ್ಲಿಗೆ ಬಂದಿದೆ.
ಒಬ್ನೇ ಮಗ ಸರ್, ಅವನೇ ಆಧಾರ. ಕುಟುಂಬಕ್ಕೆ ಆಧಾರ ಅವನೇ ಸರ್.
ಯಾವುದೇ ಒಂದು ನ್ಯಾಯ ನಮಗೆ ಸಿಗ್ತಾ ಇಲ್ಲ, ಒಂದು ಮೈಂಡಲ್ಲಿ ಸಂಶಯ ಬಂದು ಬಂದಿದ್ದೀರ. ಇದು ಯಾಕೆ ಬಂದಿದ್ರೆ ನಾನು ಕೇಳಕ್ಕೆ ಹೋಗಲ್ಲ, ಯಾಕಂದ್ರೆ ಗೊತ್ತು ಬಂದಿರೋ ರೀಸನ್ ಏನು, ಅದಕ್ಕೇನು ಕ್ರಮ ಕೈಗೊಳ್ಳಬೇಕು. ಸಾಹೇಬ್ರಿಗೆ ಗಮನಕ್ಕೆ ತಂದು ಬಹಳಷ್ಟು ಸೀರಿಯಸ್ ಆಗಿದೆ.
ಸಾಹೇಬ್ರು ಹತ್ತು ಸಲ ನಾನು ಭೇಟಿ ಮಾಡಿದಾಗ ಅವ್ರು ಹತ್ರ ಏನು
ಈಗ ನಾವು ನಾವು ಮುಂದೆ ಏನ್ ಮಾಡ್ಬೇಕು ಹೇಳಿ, ನೀವಾಗೆ ಹೇಳಿ.
ನಾವು ತಾಯಿ ಈ ಫೋಟೋ ನೋಡಿದ್ರೆ ಗೊತ್ತಾಗುತ್ತೆ ಸರ್.
ಏನ್ ಹೇಳ್ತೀರಾ ಸರ್?
ಅವರು ಡಾಕ್ಟರ್ ಬರ್ದಿರೋದು ದೇಹದಲ್ಲಿ ಎಲ್ಲೇ ಗಾಯಗಳಿಲ್ಲ.
ಕತ್ತು ಕೆಳಗೆ
ಇದಕ್ಕೆ ನೀವು ಉತ್ತರ ಹೇಳಿ ಸರ್, ನೀವೇ ಹೇಳಿ.
ಈಗ ನೋಡಿ, ಅವ್ರದ್ದು ಟೆಕ್ನಿಕಲ್ ಈಗ ಎಲ್ಲವನ್ನ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗಲ್ಲ. ಈಗ ನೋಡಮ್ಮ, ಒಂದು ಸಹಜವಾಗಿ ಒಂದು ಮರಣ ಬಂತು, ಸ್ವಲ್ಪ ದಿವಸ ಆದ್ರೂ ನೀರೊಳಗಡೆ ಅದು ಅದು ಕಾರಣಗಳಿರ್ತದೆ, ಏನೇನಾಗಿತ್ತು ಆಗ ಅದೇ ತರ ಆಗಿರ್ಬೋದು ಅಂತ ನಾನು ಹೇಳಲ್ಲ, ಬಟ್ ಆಗಬಹುದು, ಆಗುತ್ತೆ.
ಅದು ಹೇಳಿಲ್ಲ ಸರ್, ಗಾಯಗಳೇ ಇಲ್ಲ ಅಂತ ಬರ್ದಿದ್ದಾರಲ್ಲ, ಹಾಗಾದ್ರೆ ಇದಕ್ಕೆ
ಇದು ಅವರಿಗಿಂತ ಹೆಚ್ಚಾಗಿ ನಾನು ಇವ್ರಿಗೊಂದು ಕೇಳ್ತೀನಿ, ಪ್ರಶ್ನೆ ಕೇಳ್ತೀನಿ ಸರ್.
ಒಂದ್ ನಿಮಿಷಪ್ಪ.
ಗಲಾಟೆ ಆಗಿರೋದಕ್ಕೆ ನಮ್ಮ ಹತ್ರ ಸಾಕ್ಷಿ ಇದೆ ಸರ್.
ಎಲ್ಲಿ ಆಗಿದೆ? ಭದ್ರಾವತಿ. ಭದ್ರಾವತಿ ಶ್ರೀರಾಮನಗರ.
ಸರ್, ಇದೆ ಕೊಡ್ತಾ ಇದ್ದೀವಿ ಸರ್. ಹಾ, ಪೆನ್ಡ್ರೈವ್ ಮಾಡ್ಕೊಂಡು ಫೋಟೋ ಉಟ್ಕೊಂಡಿದ್ದೀವಿ ಸರ್. ಅವ್ರ ಕಡೆಗೆ ಸಾಕ್ಷಿ ಬೇಕೇ ಬೇಕಂತ ಕೂತ್ಕೊಂಡ್ಬಿಟ್ಟು ಅಷ್ಟೇ ಅವರು ತಂದಿದ್ದೀವಿ ಸರ್. ಅದು. ಈಗ ನಮಗೆ ಅರೆಸ್ಟ್ ಮಾಡ್ತಾರೆ.
ಅದು ಅವಾಗ ಕೊಟ್ಟಿದ್ರ ಗಲಾಟೆ ಆಗಿದ್ದಿಲ್ಲ.
ಪಿನ್ ಮಾಡಿಲ್ಲ ಸರ್.
ಐದಾರು ಸಲ ಏಳು ಸಲ ಹತ್ತು ಹತ್ರ ಬಂದಿರೋ ಕಂಪ್ಲೇಂಟ್ ಕೊಡಕ್ಕೆ.
ಎಲ್ಲ ಬಂದಿಲ್ಲ, ನಾಯಕರೆಲ್ಲ ಬಂದಿದ್ದಾರೆ.
ವೈಡ್ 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 ಸ್ವಲ್ಪ
ಇರ್ಲಿ, ಒಂದ್ ನಿಮಿಷ, ಇಲ್ಲ ಮಾತಾಡ್ತಾರೆ.
ಆಗ್ರಿ ಮಾಡ್ತೀರಾ?
ವೈದ್ಯಾಧಿಕಾರಿಗಳು ಏನೂ ಗಾಯ ಇಲ್ಲ ಅಂತ ಬರ್ದಿದ್ದಾರೆ. ಯಾರು ನಿಮ್ಗೆ?
ಏನು ಓದಿದ್ರೆ ಈ ಪಾರ್ಟ್ ಗಾಯ ಆಗಿರೋ ಪಾರ್ಟ್ ಏನಂತ
ಸರ್ ಅಗ್ಲ ಐವತ್ತು ಸತಿ ಹೇಳಕ್
ವರ್ಡಿಂಗ್ಸ್ ಇರ್ತದೆ, ನಮಗೆ ಪೂರ್ಣ ಓದ್ಲಿಕ್ಕೆ ಬರಲ್ಲ, ಬಟ್ ಇದೆ. ಬೈ ಅಕ್ವೆಟಿಕ್ ಅನಿಮಲ್ ಇದೆ ಅಂತ ಎಂಥದ್ದು ಬರ್ದಿದ್ದಾರೆ. ಎಲ್ಲ ಗಾಯ ಆಗಿದೆ ಅಂತಾನೆ ಬರ್ದಿದೆ. ಎಷ್ಟು ಗಾಯ ಏನದು ಮೆಷರ್ಮೆಂಟ್ ಇದೆ. ಸೊ ಫೇಸ್ ಮೇಲೆ ಎಲ್ಲ ಬರ್ದಿದೆ, ಅಬ್ರೇಷನ್ ಉಂಡು
ಈಟನ್ ಬೈ ಅಂದ್ರೆ ಅದು ಅವರಿಗೆ ಗೊತ್ತಾಗುತ್ತೆ ಸರ್. ಈಟನ್ ಬೈ ಅಂತ ಕಂಟಿನ್ಯೂ ಅದೇ ಮಾಡಿದ್ರು.
ಪರಿಣಿತರು ಇರ್ತಾರೆ. ಪರಿಣಿತರು ಅನ್ನೋದು ಯಾರಿಗೆ? ಎಕ್ಸ್ಪರ್ಟ್. ಅವರು ಇದನ್ನು ಫಸ್ಟ್ ಟೈಮ್ ನೋಡಿರಲ್ಲ, ಅವರು ಎಕ್ಸ್ಪೀರಿಯನ್ಸ್ ಆದವರೇ ಅಲ್ಲಿ ಮಾಡೋದು. ಸೊ ಇವ ಏನು ಕಾಣ್ತದೆ ಅದನ್ನು ಬರೀತಾರೆ.
ಡಾಕ್ಟರ್ ಮಾಡಿರೋದು ಸರ್.
ಈ ಒಂದು ಪ್ರಕರಣನ ಅವರು ಪೋಸ್ಟ್ ಮಾರ್ಟಮ್ ಮಾಡಕ್ಕೆ ಅಲ್ಲಿ ತಜ್ಞ ವೈದ್ಯರು ಇರ್ಲಿಲ್ಲ. ಅವ್ರು ಇಲ್ಲಿ ಕಳಿಸ್ಬೇಕಾಯ್ತು ಶಿವಮೊಗ್ಗಕ್ಕೆ. ಅವ್ರು ಇಲ್ಲಿ ಕಳಿಸಿದ್ರೆ ಇಲ್ಲಿ ತಜ್ಞ ವೈದ್ಯರು ಇಟ್ಕೊಂಡು ಅದನ್ನ ಕರೆಕ್ಟ್ ಆಗಿ ಅಲ್ಲಲ್ಲ ವಿಚಾರ ಅಲ್ಲ, ಅವರು ಅದಕ್ಕೆ ಸ್ಪೆಷಲಿಸ್ಟ್ ಅಲ್ಲ.
ತಜ್ಞ ವೈದ್ಯರೇ
ಈ ಅದಕ್ಕೆ
ಪೋಸ್ಟ್ ಮಾರ್ಟಮ್ ಮಾಡೋದು ತಜ್ಞ ಅನ್ನೋದು ಎನಿ ಡಾಕ್ಟರ್, ಮೆಡಿಕಲ್ ಆಫೀಸರ್ ಅಂದ್ರೆ ತಜ್ಞ.
ಅದಕ್ಕೆ ಆದಂತ
ಈಗ ನಾನು ಒಬ್ಬ ಪೊಲೀಸ್ ಆಫೀಸರ್,
ಇಲ್ಲಿ ಕಳಿಸಿ ಅವರು ಇದು ಮಾಡ್ಕೊಂಡ್ಬಿಟ್ಟು ಇಲ್ಲಿ
ಪೊಲೀಸ್ ಆಫೀಸರ್ ನಾನು ಇದರಲ್ಲಿ ನಾನು ತಜ್ಞ ಗಿಜ್ಞ ಬರೋದಿಲ್ಲ, ಪೊಲೀಸ್ ಆಫೀಸರ್ ಅಷ್ಟೇ. ನನಗೆ
ಅದ್ರಲ್ಲಿ ವಿಶೇಷ ದಕ್ಷ ಅಲ್ಲ, ವಿಶೇಷವಾಗಿ ಪರಿಣಿತಿ ಹೊಂದಿರ್ತಾರಲ್ಲ ಇದ್ರಲ್ಲಿ, ಇಲ್ಲಿ ಕಳ್ಸಿದ್ರೆ ಇಲ್ಲಿ ಕಳ್ಸಿದ್ರೆ ಅದು ಅನುಕೂಲ ಆಗಿರೋದು. ಇಲ್ಲ ಅದು ಮಾಡಕ್ಕೆ ಬರಲ್ಲ. ಮಾಮೂಲಿ ಇರಪ್ಪ, ಹಂಗಲ್ಲ, ಮಾಮೂಲಿ ಇ ಎನ್ ಟಿ ಡಾಕ್ಟರ್
ಲಾಸ್ಟ್ ಒಂದು ಪ್ರಶ್ನೆ ಅವ್ರಿಗೆ ಕೇಳ್ಬಿಡ್ತೀನಿ. ಏನು ಅಂದ್ರೆ, ಯಾರಾದ್ರೂ ಕೊಲೆ ಆಗಿದ್ರೆ ಆ ಕೊಲೆ ಸತ್ತೋಗಿರೋರು ಸಾಕ್ಷಿ ಹುಡುಕ ಬಂದು ಕೊಟ್ರೆ ಮಾತ್ರ ಪ್ರಕರಣ ದಾಖಲಿಸಲ್ಲ ಅಂತ ಹೇಳ್ಬೇಕು.
ಈ ರಾಜ್ಯ
ಹೇಳಲ್ಲ ಅವ್ರು ಯಾರೋ ಹೇಳಿದಾರೆ ನೀವು ಕೇಳ್ಕೊಂಬಂದು ಹೇಳಿದ್ರೆ ಅವ್ರು ಹೇಳ್ತಾರೆ.
ಸಾಹೇಬ್ರೆ ಬರ್ಕೊಟ್ಟಿರಲ್ಲ. ಎಸ್ ಪಿ ಸಾಹೇಬ್ರೆ ಕರ್ಕೊ ಬರ್ತಾರೆ.
ಅದು ಉತ್ತರ ಅಲ್ಲ. ಎಸ್ ಪಿ ಇನ್ನೊಂದ್ಸರಿ ಕಾಣಂತಡಿ ನಾವು ನಮ್ಮಿದ್ರಿಗೆ
ಪಾಪ ಅವ್ರು ಎಷ್ಟು ಬರ್ಬೇಕು?
ಇಂದ್ರೇಶ
ತೀರ್ಥೇಶ್
ತೀರ್ಥೇಶ್ ಈಗ ಆಲ್ರೆಡಿ ನಾವು ಹೇಳಿರೋದು ಹೇಳಿ ಆಯ್ತು. ದಯಮಾಡಿ ನಮಗೂ ಒಂದು ಕಾಲಾವಕಾಶ ಕೊಡಿ. ಮುಂದಿನ ಇನ್ನು ಸ್ವಲ್ಪ ದಿವಸಗಳಲ್ಲಿ ನಾಳೆನೇ ಸಾಹೇಬರು ಬರ್ತಾರೆ. ಬಂದಾಗ ಸಾಹೇಬ್ರ ಗಮನಕ್ಕೆ ತಂದು ಸೀರಿಯಸ್ನೆಸ್ ಎಷ್ಟು ಸೀರಿಯಸ್ನೆಸ್ ಇರೋದು ನನ್ನ ಅರಿವಾಗ್ತದೆ.
ಏಳೆಂಟು ಸಲ ಬಂದಿದೆ.
ಖಂಡಿತ ಸರ್, ನಿಮಗೆ ವಿಶ್ವಾಸ ಇದೆ, ಇಲಾಖೆ ಮೇಲೆ ವಿಶ್ವಾಸ ಇದೆ, ಮಾಡಿ.
ಒಳ್ಳೆದಾಗಲಿ.
ಇಲ್ಲಿಗೆ ನಾವಂತೂ ಮುಗ್ಸೋದಿಲ್ಲ ಅಲ್ಲಿ.
ಇರ್ಲಿ, ಈಗ
ಸ್ಟಾರ್ಟಿಂಗ್ ಸರ್, ಇದು ಇದು ಮೊದಲನೇ ಹಂತ. ನಾವು
ನಿಮ್ಮ ನಿಮ್ಮ ನೋವು ನನಗೆ ಅರ್ಥ ಆಗ್ತಾ ಇದೆ.
ಮೊದಲನೇ ಹೆಜ್ಜೆ ಇದು.
ದಯಮಾಡಿ ಧೈರ್ಯ ತಂದುಕೊಳ್ಳಿ. ನೀವು ಪೊಲೀಸರ ಮೇಲೆ ಇಟ್ಟಿರೋ ಏನು
ಅಲ್ಲ ಸರ್,
ವಿಶ್ವಾಸನ ಹಾಗೆ ಇಟ್ಕೊಳ್ಳಿ.
ಏಳು ತಿಂಗಳಾಯ್ತು ಅಲ್ದು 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 ಅಲ್ದು
ಕುಟುಂಬದವ್ರಿಗೆ
ಈ ಸತಿ ಮಾಡ್ತೀವರಿಗೆ ಏಳು ಸಲ ಮೀಟ್ ಆಗಿದೆ.
ಸರ್, ಇಡೀ ಮಿನಿಸ್ಟ್ರಿಗೆಲ್ಲ ಓಡಾಡಿ
ದಯವಿಟ್ಟು ನಿಮ್ ಕಡೆಯಿಂದ ಮಾಡಿ
ಪಿನ್ ಮಾಡ್ತೀರಾ?
Sir, F S L report ಇನ್ನೂ ಎಷ್ಟು ದಿನ ಬೇಕು?
ಈಗ ನೋಡಮ್ಮ, ನಾನು ಪೂರ್ತಿ ನಾನು ನನ್ನ ಹತ್ರ ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ ಅವ್ರಿಗೆ.
ಈಗ ನನಗೆ ಪ್ರಶ್ನೆ ಮಾಡಿ ಕೇಳಿದ್ರೆ ನಾನು ಏನಂತ ಹೇಳಿ, ಈಗ ನೀವು ಇದ್ರ ಬಗ್ಗೆ ಕೇಳಿದ್ರೆ ನನ್ನ ಹತ್ರ ಮಾಹಿತಿ ಇತ್ತು, ಅದನ್ನು ಓದಿ ಹೇಳಿದೆ. ಈಗ ನಾನು ಎಫ್ ಎಸ್ ಎಲ್ ಬಗ್ಗೆ ನಾನು ಹೇಗೆ ಹೇಳಿ?
ಹೊಸದಾಗಿ ಬಂದಿದೆ.
ಕೊಡೋದು ಎಷ್ಟು ದಿನಕ್ಕೆ ಕೊಡ್ತಾರೆ ಅಂತ ಕೇಳ್ತಿದ್ದೀವಿ ಸರ್.
ಇಲ್ಲ ನೋಡಿ, ಎಫ್ ಎಸ್ ಎಲ್ ಅನ್ನೋದು
ಹೋದಾಗೆಲ್ಲ ನಮ್ಗೆ ಏನು ಕೊಡ್ತಾ ಇಲ್ಲ, ಇದೊಂದು ಮಾತ್ರ ಕೊಟ್ಟಿದ್ದಾರೆ ಸರ್.
ಫೋರೆನ್ಸಿಕ್ ಸೈನ್ಸ್ ಲ್ಯಾಬೊರೇಟರಿ ಅಂತ ಅವ್ರಿಗೆ ಒಂದು ಕೇಸ್ ಸಾಕಷ್ಟು ಅವರು ಒಂದು ಕ್ಯೂ ಸಿಸ್ಟಮ್ ಅಲ್ಲೇ ಬರ್ತಾರೆ, ಅವರ ರಿಪೋರ್ಟ್ ಅನ್ನು ರೆಡಿ ಮಾಡೋದು. ಎಲ್ಲವೂ ಈಗ ಏನಾಗುತ್ತೆ, ಆ, ಒತ್ತಡದಲ್ಲೇ ಇರ್ತಾರೆ. ಎಲ್ಲವೂ ಕೇಸಸ್ ಜಾಸ್ತಿ ಇದ್ದಂಗೆ ಜಾಸ್ತಿ ಇದ್ದಾಗ ಅವ್ರಿಗೂ ಒತ್ತಡ ಇರ್ತದೆ. ಇರೋ ಅಧಿಕಾರಿಗಳು ಒಂದು ಎರಡು ಇರ್ತಾರೆ ತಜ್ಞರು, ಅವ್ರು ಮಾಡ್ಬೇಕು ಅಂದ್ರೆ ಒಂದು ಕ್ಯೂನಲ್ಲಿ ನಿಲ್ಕೋಬೇಕಲ್ಲ. ಈಗ ರೇಷನ್ ತಗೊಳ್ಳುವಾಗಲೂ ಕ್ಯೂನಲ್ಲೇ ನಿಲ್ಬೇಕಲ್ಲ, ಅದೇ ತರ ಆ ವರದಿ ಬರೋದಕ್ಕೂ ಸ್ವಲ್ಪ ತಡ ಆಗಬಹುದು. ಬಟ್ ನನಗೆ ಗೊತ್ತಿಲ್ಲ ಇನ್ನ ಯಾವಾಗ ಕಳಿಸಿದ್ರು ಎಂತದ್ದು. ಓಕೆ
ಏಳು ತಿಂಗಳು
ಸರ್, ಒಂದೇ ಒಂದು
ಹೇಳಿ ಹೇಳಿ.
ಈಗ ನಾನು ನಾನು ಸಾಹೇಬ್ರಿಗೆ ಗಮನಕ್ಕೆ ತರ್ತೀನಿ. ನೀವು ಇಲ್ಲ
ನಮ್ದು ಸರ್, ನನ್ನ ಅರ್ಜಿ.
ಸರ್, ನೀವಿಲ್ಲ ಇಂಥ ದಿವಸ ಅಂತ ಹೇಳ್ಬಿಟ್ರೆ ನಾವು ಎಲ್ಲ ಅವ್ರ ಜೊತೆ ಬರ್ತೀವಿ.
ನಾನು ಯಾವುದೇ ಭರವಸೆ ಕೊಡ್ಲಿಕ್ಕೆ ಬರಲ್ಲ.
ಅಲ್ಲ ಸರ್, ನೀವು ಎಸ್ ಪಿ ಸಾಹೇಬ್ರ ಹತ್ರ ಮಾತಾಡಿ ಇಂಥ ಡೇಟ್ ಬರ್ರಿ ಅಂತ ಹೇಳ್ರಿ.
ಸಾಹೇಬ್ರು ಬಂದಂಗೆ ಮಾತಾಡ್ತೀನಿ, ನಾಳೆ ಬೆಳಿಗ್ಗೆನೆ ಮಾತಾಡ್ತೀನಿ.
ಅಲ್ಲ ಸರ್, ನಮಗೆ ಅದು ಇದೇ ತರನೇ ಹೊರಗಡೆನೆ ಬಹಿರಂಗವಾಗಿ ಬಂದ್ ಹೇಳ್ಬೇಕು. ಒಳಗಡೆ ಬಂದಾಗ
ಕರೀಲಿ ಬಿಡ್ಲಿ, ನಾವು ಬರ್ತಾ ಇರೋಣಪ್ಪ, ಬರ್ಬೇಕು ನಾವೇನ್
ಸರ್, ಒಳಗಡೆ ಬಂದು ಕುತ್ಕೊಂಡಾಗ ಅವರಿಗೆ ಎದುರಿಸುವಂತ ಕೆಲಸಗಳು ಆಗ್ತಾ ಇದಾವೆ. ಅವ್ರಿಗೆ "ಏಯ್, ನೋಡ್ರಿ ಇಲ್ಲಿ ಬುಕ್ ನೋಡ್ರಿ ಅಂತ ಹೇಳ್ಬಿಟ್ಟು ಅವ್ರನ್ನ ಎದುರಿಸಿದ್ರೆ ಅವ್ರ ಏನ್ ಎಲ್ಲಿಗೆ ಹೋಗ್ಬೇಕು ಮತ್ತೆ?
ಆಯ್ತು, ಅದು ಫೋಟೋ ಹಂಗೆ ಕೊಡಿ, ನಾನು ಹಾಕೋತೀನಿ. ಅದು ಕೊಟ್ಟಿದ್ದೀರಲ್ಲ ಸಾಕು ನಿಮ್ಗೆ.
Thank you.
ಆಯ್ತು, thank you.
ಈಗ
ಈಗ ಇವ್ರಿಗೆ ಕೊಟ್ಟಿದ್ದೀವಲ್ಲ.